ನಮಸ್ಕಾರ ವೀಕ್ಷಕರೇ, ಗುರಿ ಒಂದಿದ್ದರೆ ಮತ್ತು ಹಾರ್ಡ್ ವರ್ಕ್ ಅನ್ನೋದು ಒಂದಿದ್ದರೆ ಸಾಕು, ಏನನ್ನಾದರೂ ಸಾಧಿಸ್ಬೋದು ಅನ್ನೋದಕ್ಕೆ ಈ ಒಂದು ಘಟನೆಯೇ ಸಾಕ್ಷಿ ಅಂತ ಹೇಳ್ಬೋದು. ಹೌದು, ತನ್ನ ತಂದೆ ಒಬ್ಬ ಸಾಮಾನ್ಯ ರೈತನಾಗಿದ್ದು ತಮ್ಮ ಹೊಲದ ಮೂಲ ದಾಖಲಾತಿಗಳಿಗೆ ಜಿಲ್ಲಾಧಿಕಾರಿಗಳ ಸಹಿ ಮಾಡಿಸಲು ಕಚೇರಿಗೆ ಪ್ರತಿದಿನ ಓಡಾಡುತ್ತಿದ್ದರು. ಬಿಸಿಲು, ಗಾಳಿ, ಮಳೆ ಎನ್ನದೇ ದಿನಂಪ್ರತಿ ತಮ್ಮ ಹೊಲದ ಕೆಲಸವನ್ನೆಲ್ಲ ಬಿಟ್ಟು ಹೊಲದ ದಾಖಲಾತಿಗಳು ಮೊದಲು ಸರಿಯಾಗಲಿ ಅಂತ ಜಿಲ್ಲಾಧಿಕಾರಿಗಳ ಕಚೇರಿಗೆ ಓಡಾಡುತ್ತಿದ್ದರು. ಆದರೆ ಪ್ರತಿದಿನ ಸಂಜೆವರೆಗೆ ಕಾದು ಕಾದು ಕೆಲಸ ಆಗದೆ ಮರಳಿ ಮನೆಗೆ ವಾಪಸ್ ಬರ್ತಾಯಿದ್ರು. ಇದನ್ನೆಲ್ಲ ಗಮನಿಸಿದ ಇವರ ಮಗಳು ಈಗ I A S ಅಧಿಕಾರಿಯಾಗಿದ್ದ ಒಂದು ರೋಚಕ ಕಥೆ ಅಂತ ಹೇಳ್ಬಹುದು. ಇದರ ಸಂಪೂರ್ಣವಾದ ಮಾಹಿತಿಯನ್ನು ಇದೀಗ ನಿಮಗೆ ತಿಳಿಸಿಕೊಡ್ತೀನಿ. ತಪ್ಪದೇ ಈ ವಿಡಿಯೋನ ಕೊನೆ ತನಕ ನೋಡಿ. ಹೌದು, ಇವರು ಮಹಾರಾಷ್ಟ್ರ ಮೂಲದ ಒಬ್ಬ ಸಾಮಾನ್ಯ ರೈತನ ಮಗಳು. ಇವರ ಹೆಸರು ರೋಹಿಣಿ ಅಂತ. ಇವರು ತಂದೆಯನ್ನು ನೋಡಿ ಒಂದು ದಿನ ಕೇಳ್ತಾರೆ, ಅಪ್ಪ ನೀವು ಪ್ರತಿದಿನ ಹೊರಗೆ ಹೋಗ್ತೀರಲ್ಲ, ಎಲ್ಲಿಗೆ ಹೋಗ್ತೀರಿ, ಯಾಕೆ ಇಷ್ಟು ಓಡಾಡ್ತಿದ್ದೀರಿ ಎಂದು ಕೇಳುತ್ತಾರೆ. ಆಗ ತಂದೆ ಹೇಳ್ತಾರೆ, ನಮ್ಮ ಹೊಲದ ಕೆಲಸ ಅಂದರೆ ಹೊಲದ ದಾಖಲಾತಿಗಳ ಸಹಿ ಮಾಡಿಸಲಿಕ್ಕೆ ದಿನಂಪ್ರತಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗುತ್ತಿರುವೆ ತಾಯಿ. ನಮ್ಮ ಕೆಲಸ ಇರುವುದು ಕಲೆಕ್ಟರ್ ಹತ್ತಿರ, ಅವರು ನಮಗೆ ಸಿಗ್ತಾ ಇಲ್ಲ, ದಿನವಿಡೀ ಕಾಯಿಸಿ ಸಂಜೆಗೆ ನಾಳೆ ಬನ್ನಿ ಎಂದು ವಾಪಸ್ ಕಳುಹಿಸುತ್ತಿದ್ದಾರೆ ಎಂದು ತಂದೆಯ ಮಗಳಿಗೆ ಹೇಳುತ್ತಾರೆ. ಈ ಒಂದು ಘಟನೆಯನ್ನೇ ತನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡು ಅಂದಿನಿಂದಲೇ ಈ ಮಹಿಳೆ ಓದೋದ್ರ ಕಡೆ ಹೆಚ್ಚಿನ ಗಮನವನ್ನು ಹರಿಸ್ತಾರೆ. ಅಂದು ಆ ತಂದೆಗೆ ಈ ಬಾಲಕಿ ಒಂದು ಮಾತನ್ನು ಕೊಡ್ತಾರೆ, ಅಪ್ಪ ನಾನೂ ಕೂಡ ಕಲೆಕ್ಟರ್ ಆಗುವೆ, ಬಡವರಿಗೆ ಸಹಾಯ ಮಾಡ್ತೇನೆ ಎಂದು ಹೇಳುತ್ತಾರೆ. ಆಗ ತಂದೆ ಹೇಳ್ತಾರೆ, ನೀನು ಒಬ್ಬ ಕಲೆಕ್ಟರ್ ಆದರೆ ಒಳ್ಳೆಯದೇ, ಆದರೆ ಹೆಚ್ಚಾಗಿ ಬಡವರಿಗಾಗಿ ಕೆಲಸ ಇರಲಿ ಎಂದು ಹೇಳ್ತಾರೆ. ಮಗಳು ತಂದೆಗೆ ಹೇಳಿದ ಮಾತಿನಂತೆಯೇ ಎರಡು ಸಾವಿರದ ಹದಿನೇಳರಲ್ಲಿ ಸೇಲಂನಲ್ಲಿ ಪ್ರಥಮ ಮಹಿಳಾ ಮೊದಲ I A S collector ಆಗಿ ಬಡವರ ಪ್ರಗತಿಗಾಗಿ ಈಗ ಕೆಲಸ ಮಾಡ್ತಾ ಇದ್ದಾರೆ. ಅಷ್ಟಕ್ಕೂ ಇವರು ಈಗ ಎಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅಂದರೆ, ಈಗ ಇವರು ತಮಿಳುನಾಡಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸ್ಥಳೀಯ ಭಾಷೆ ತಮಿಳು ಆಗಿದ್ದರೂ ಕೂಡ ಅಲ್ಲಿಯ ಜನಕ್ಕೆ ಸ್ಥಳೀಯ ಭಾಷೆಯಲ್ಲೇ ಸಮಸ್ಯೆಗೆ ಸ್ಪಂದಿಸುತ್ತಿದ್ದಾರೆ. ಸೇಲಂ ಜಿಲ್ಲೆಯಲ್ಲಿ ನೂರ ಎಪ್ಪತ್ತು I A S ಪುರುಷ ಅಧಿಕಾರಿಗಳ ನಂತರ ಪ್ರಪ್ರಥಮ ಮಹಿಳಾ I A S ಅಧಿಕಾರಿಯಾಗಿ ರೋಹಿಣಿಯವರು ಬಂದಿದ್ದರು. ಈ ರೋಹಿಣಿಯವರ ಕಾರ್ಯಶೈಲಿ ಸೇಲಂ ಜನತೆಗೆ ಬಹಳ ಇಷ್ಟವಾಗಿದೆ. ತನ್ನ ಎಲ್ಲ ಜವಾಬ್ದಾರಿಗಳನ್ನು ಅರಿತುಕೊಂಡು ಜಿಲ್ಲೆಯ ಪ್ರಥಮ ಮಹಿಳಾ I A S ಅಧಿಕಾರಿಯಾಗಿ ಬಡವರಿಗೆ ಹಾಗೂ ನೊಂದವರಿಗೆ ನಿರಂತರವಾಗಿ ಈಗಲೂ ಕೆಲಸ ಮಾಡ್ತಾ ಇದ್ದಾರೆ. ಇಂತಹ ಇದೇ ರೀತಿ ಜನಪ್ರಗತಿಪರ ಕೆಲಸವನ್ನು ಮಾಡುವಂತಹ ಅದೆಷ್ಟೋ ಹೆಮ್ಮೆಯ ಅಧಿಕಾರಿಗಳು ಈ ನಮ್ಮ ಸಮಾಜಕ್ಕೆ ಹೆಚ್ಚಿನ ಅವಶ್ಯಕತೆ ಇದೆ. ಅದೇನೇ ಇರಲಿ, ತನ್ನ ತಂದೆಯ ಒಂದು ಸಹಿಗೋಸ್ಕರ ಕಚೇರಿಗೆ ದಿನಂಪ್ರತಿ ಅಲೆದಾಡುತ್ತಿರುವುದನ್ನು ಕಂಡು ಚಿಕ್ಕ ವಯಸ್ಸಿನಿಂದಲೂ I A S ಅಧಿಕಾರಿಯಾಗುವ ಛಲವನ್ನು ಬಿಡದೆ ಸಾಧಿಸಿರುವ ಈ ಮಹಿಳಾ ಅಧಿಕಾರಿಗೆ ನನ್ನದೊಂದು ಸಲಾಂ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ ಮತ್ತು ಈ ವಿಷಯನ ಈಗಲೇ ಎಲ್ಲ ಕಡೆ ಶೇರ್ ಮಾಡಲು ಪ್ರಯತ್ನ ಪಡಿ. ಧನ್ಯವಾದಗಳು.